ಬುದ್ಧಿಗಳು ಎಲ್ಲ ಪಡೆದುಕೊಳ್ಳುವ ಶಕ್ತಿ ಒಳ್ಳೆ ಮನಸೋನಿಗಷ್ಟೇ ಕಣ. ಎಲ್ಲ ನಿನ್ನವರು ಅರವಿರಲು ಆದರೂ ಯಾರೂ ಇಲ್ಲಯ್ಯ ನೀನಿರಲು.
ದೇವ್ರಿ, ನಮ್ಮ ಹಣೆ ಬರದಲ್ಲಿ ಹೀಗೆಲ್ಲ ಆಗ್ಲಿ ಅಂತ ಬರೆದು ಕಳಿಸಿರುವೆಯ? ಯಾಕೆ ನಾವೇನು ಅಂತ ತಪ್ಪು ಮಾಡಿದ್ದೇವೆ? ನನ್ನ ಗಂಡನ ಎದುರಿಗೆ ನನ್ನ ಶೀಲವೇ ಹಾಳಾಗಿ ಹೋಯ್ತು. ಅವರು ಕೊಡುವ ತಾಪವನ್ನು ತಾಳಲಾರದೆ ನಾನು ಮುದ್ದಾದ ಹೆಣ್ಣು ಮಗುವಿಗೆ ಜನ್ಮ ನೀಡಿದೆ. ಕಂದ, ಯಾಕಮ್ಮ ಈ ಪಾಪಿ ತಾಯಿ ಹೊಟ್ಟೆಲಿ ಯಾಕಮ್ಮ ಹುಟ್ಟಿದೆ? ಏನ್ರಿ ಎದ್ದೇಳಿ, ನಮ್ ತಂದೆ ಯಾಕೆ ಈ ರೀತಿ ಮಲಗಿದಾರಂತ ನನ್ನ ಮಗಳು ಕೇಳ್ತಾ ಇದ್ದಾಳೆ. ಎದ್ದೇಳ್ರಿ, ಎದ್ದೇಳಿ.
ಸೀತಾ, ಸೀತಾ, ಮಾನವ ಕುಲ ಮೋಸ ಮಾಡುವುದೆಂದು ಆ ದೇವರು ಹತ್ತು ಕರೆದರು ಕೇಳುವವರು ಯಾರಿಲ್ಲ ಸೀತಾ, ಈ ಬಡವರ ಗೋಳು. ಮಾನವ ಕುಲ ಮೋಸ ಮಾಡುವುದೆಂದು ಆ ದೇವರು ಮೂಕನಾಗಿ ಕುಳಿತಿದ್ದಾನೆ ಸೀತಾ.
ಏನ್ರಿ, ನಾನು ಕೂಡ ನಿಮ್ ಜೊತೆನೇ ಬಂದ್ಬಿಡ್ತೀನಿ. ನಾನು ಮುತ್ತೈದೆಯಾಗಿ ಸಾಯ್ಬೇಕು ರೀ. ನಿಮಗೇನು ಆಗ್ಬಾರ್ದು ರೀ, ನಿಮಗೇನು ಆಗ್ಬಾರ್ದು. ಬನ್ನಿ ಡಾಕ್ಟ್ರಿ, ಬನ್ನಿ. ನಮ್ಮ ಯಜಮಾನರು ಹುಚ್ಚರಾಗಿ ಏನೇನೋ ಮಾತಾಡ್ತಿದ್ದಾರೆ. ಬನ್ನಿ, ನೀವಾದ್ರೂ ಅವರಿಗೆ ಸ್ವಲ್ಪ ಬುದ್ಧಿ ಹೇಳಿ ಡಾಕ್ಟ್ರೇ, ಬುದ್ಧಿ ಹೇಳಿ.
ಇದೆಲ್ಲ ಏನಮ್ಮ?
ಇದೆಲ್ಲ ಶ್ರೀಮಂತರು ನಮ್ಮ ಮೇಲೆ ಮಾಡಿದ ಅತ್ಯಾಚಾರ ಡಾಕ್ಟ್ರೆ. ಹೇಗಾದ್ರೂ ಮಾಡಿ ನನ್ನ ಗಂಡನ ಬದುಕಿಸ್ಕೊಡಿ. ನಿಮ್ ಕಾಲಿಗೆ ಬೀಳ್ತೀನಿ ಡಾಕ್ಟ್ರೇ.
ಆಗಲೇ ಆಗಲಮ್ಮ, ನನ್ನ ಕೈಲಾದ ಮಟ್ಟಿಗೆ ನಾನು ಟ್ರೀಟ್ಮೆಂಟ್ ಕೊಡುತ್ತೇನೆ. ಸೀತಾ, ಸೋ ಸಾರಿ. ಆ ದೇವರೇ ನಿನ್ನ ಗಂಡನನ್ನು ಕಾಪಾಡಬೇಕು.
ಇಲ್ಲ, ನನ್ನ ಗಂಡನಿಗೇನು ಆಗ್ಬಾರ್ದು ಡಾಕ್ಟ್ರೇ, ನನ್ನ ಗಂಡನಿಗೇನು ಆಗ್ಬಾರ್ದು.
ಸೀತಾ, ನಿನ್ನ ಬಾಯಲ್ಲಿ ರಕ್ತ ಇದೇನು ಸೀತಾ, ನಿನ್ನ ಬಾಯಲ್ಲಿ ರಕ್ತ?
ಹೌದು ರೀ, ನಾನು ಮುತ್ತೈದೆಯಾಗಿ ಸಾಯ್ಬೇಕು ಅಂತ ಈಗಾಗ್ಲೇ ವಿಷ ಸೇವಿಸಿದ್ದೇನೆ.
ಸೀತಾ,
ನನಗೆ ಮುಂದಿನ ಜನ್ಮ ಅಂತ ಇದ್ದಿದ್ದ ಆದ್ರೆ ಮತ್ತೆ ನಿಮ್ಮ ಸತಿಯಾಗಿ ಹುಟ್ಟಿ ಬಂದು ನಿಮ್ಮ ಸೇವೆ ಮಾಡಿ ನಿಮ್ಮ ಋಣವನ್ನು ತೀರಿಸ್ತೀನಿ. ಆದ್ರೆ ಕೊನೆಯದಾಗಿ ನನಗೆ ಆಶೀರ್ವಾದ ಮಾಡಿ.
ಸೀತಾ, ಸೀತಾ, ಈ ಪಾಪಿ ಗಂಡನನ್ನು ಕಟ್ಟಿಕೊಂಡು ನೀನು ಜೀವನದಲ್ಲಿ ಯಾವುದೇ ರೀತಿ ಸುಖ ಕೊಡಲಿಲ್ಲ ಸೀತಾ, ಪಡಲಿಲ್ಲ. ಬರೀ ಕಣ್ಣೀರಿನಲ್ಲೇ ಕೈ ತೊಳೆದ ಹಾಗೆ ಮಾಡಿದ ಈ ಪಾಪಿ.
ಸೀತಾ, ಮಾತಾಡಿ, ನನ್ನ ಜೊತೆ ಮಾತಾಡಿ, ಚೆನ್ನಾಗಿ ಮಾತಾಡಿ.
ರಾಮ
ಸೀತಾ,
ರಾಮ, ಸಮಾಧಾನ ತಂದುಕೋ. ಆ ದೇವರು ನಿನ್ನಂತವನಿಗೆ ಅಂತ ತೊಂದರೆ ಕೊಡಬಾರದಿತ್ತು.
ಸೀತಾ, ಸೀತಾ, ಈ ಪಾಪಿ ಗಂಡನನ್ನು ಬಿಟ್ಟು ಹೋದೆ. ಏ ಕ್ರೂರ ದೇವರೇ, ನೀನು ಇದ್ದಿದ್ದ ನಿಜವಾಗಿದ್ದರೆ ಈ ರೀತಿ ನಮಗೆ ತೊಂದರೆ ಕೊಡ್ತಿರ್ಲಿಲ್ಲ ದೇವ. ಡಾಕ್ಟರ್, ಕೊನೆಯದಾಗಿ ನಂದೊಂದು ಮಾತು ನಡೆಸಿಕೊಡುವರಾ ಡಾಕ್ಟರ್?
ಏನಂತ ಹೇಳಪ್ಪ.
ಮಗಳೇ, ಈ ಪಾಪಿ ಹೊಟ್ಟೆಯಲ್ಲಿ ಯಾಕೆ ಹುಟ್ಟಿದೆ ಅಮ್ಮ? ಪಾಪಿ ತಂದೆ ಹೊಟ್ಟೆಯಲ್ಲಿ ಯಾಕೆ ಹುಟ್ಟಿದೆ? ಮಗಳೇ, ತಂದೆ ತಾಯಿಯ ಆಶ್ರಯದಲ್ಲಿ ಬೆಳೆಯಬೇಕಾದ ನೀನು ಆ ಭಾಗ್ಯವನ್ನು ಪಡೆದು ಬಂದಿಲ್ಲಮ್ಮ, ಪಡೆದು ಬಂದಿಲ್ಲ. ಡಾಕ್ಟರ್, ಈಗ ನನ್ನ ಹಸುಗೂಸನ್ನು ನನ್ನ ತಮ್ಮ ಲಕ್ಷ್ಮಣ ಬಂದ ಕೂಡಲೇ ಅವನಿಗೆ ಮುಟ್ಟಿಸುವ ವ್ಯವಸ್ಥೆ ಮಾಡಿ ಡಾಕ್ಟರ್, ನಾನಿನ್ನು ಬದುಕಲಾರೆ.
ಆಗಲಪ್ಪ.
ಕುಣಿಸವನು ಕುಂತವನೇ ಮ್ಯಾಲೆ ಕುಣಿಯವರು ನಾವು ನಿಂಕೊಂಡ್ರೆ.
ರಾಮ, ನಿನ್ನ ಮಗು ಸತ್ತು ಹೋಗಿದೆ.
ಏನ್ ಹೇಳ್ತಾ ಇದ್ದೀರಾ ಡಾಕ್ಟರ್? ಏನ್ ಹೇಳ್ತಾ ಇದ್ದೀರಾ? ನನ್ನ ಮಗು ಕೂಡ ಸತ್ತು ಹೋಯ್ತೆ. ಅಯ್ಯೋ ದುರ್ವಿಧಿ.
ಏ ಕ್ರೂರ ದೇವರೇ, ಈಗ ನಿನ್ನ ಮನಸ್ಸಿಗೆ ಸಮಾಧಾನ ಶಾಂತಿ ಆಯ್ತೇನೋ ದೇವ. ಬಡವರ ಜೊತೆ ಕಣ್ಣೀರಿನ ಗೋಳಾಟ ಆಡಿಬಿಟ್ಟೇನಪ್ಪ. ಡಾಕ್ಟರ್, ನಾನು ಇನ್ನೂ ಬದುಕಲಾರೆ. ನನ್ನ ಹೆಂಡತಿ ಮಗುವಿನ ಜೊತೆ ನಾನು ಹೊರಟು ಹೋಗುತ್ತೇನೆ ಡಾಕ್ಟರ್, ಹೊರಟು ಹೋಗುತ್ತೇನೆ.
ರಾಮ, ನೀನು ಹೊರಟ ಹೋದೆಯಾ? ಆ ದೇವರು ನಿನಗೆ ಅಂತ ನಿಮ್ಮ ಮನೆಗೆ ಅಂತ ಅನ್ಯಾಯ ಎಸಗಬಾರದಿತ್ತು. ಇಲ್ಲಿ ಯಾರನ್ನಾದರೂ ನೋಡಿ ಇವರ ಅಂತ್ಯಕ್ರಿಯೆ ಮಾಡುವ ವ್ಯವಸ್ಥೆ ಮಾಡಬೇಕು.
ಅಣ್ಣ, ಅತ್ತಿಗೆ, ನನ್ನ ಅಣ್ಣ ಇನ್ನೂ ಮಲಗಿರುವನಲ್ಲ. ಅಣ್ಣ, ಅಣ್ಣ, ಅತ್ತಿಗೆ, ಅತ್ತಿಗೆ, ನಿನ್ನ ಮೈದುನ ಲಕ್ಷ್ಮಣ ಬಂದಿದ್ದಾನೆ ಹೇಳಮ್ಮ. ಅಣ್ಣ, ನಿನ್ನ ತಮ್ಮ ಲಕ್ಷ್ಮಣ ಬಂದಿದ್ದಾನೆ ಹೇಳಣ್ಣ, ಹೇಳು. ಅಣ್ಣ, ಇದೆಲ್ಲ ಏನಾಯ್ತಣ್ಣ? ಈ ಹೀನ ಕೃತ್ಯವನ್ನು ಎಸಗಿದವರು ಯಾರು? ಅಣ್ಣ, ಅತ್ತಿಗೆ, ನಾನು ನೌಕರಿ ಮೇಲೆ ಹೋದಾಗ ನಿಮ್ಮ ಅಣ್ಣ ಭೇಟಿಯಾಗಿದ್ರು, ಎಲ್ಲ ವಿಷಯ ತಿಳಿಸಿದೆ. ಆಗ ಅವರು ನಿನ್ನ ಸೀಮಂತ ಕಾರ್ಯಕ್ಕೆ ಬರುವುದಾಗುವುದಿಲ್ಲ ಎಂದು ನೀನೇ ನನ್ನ ತಂಗಿಗೆ ಈ ಅಣ್ಣ ಕೊಡುತ್ತವರು ಮನೆ ಕುಂಕುಮದ ಸೀರೆಯನ್ನು ಕೊಡೆಂದು ಕೊಟ್ಟು ಕಳಿಸಿದ್ದಾರೆ. ಹೇಳಮ್ಮ ಅಣ್ಣ, ಹೇಳಣ್ಣ. ಅತ್ತಿಗೆ, ನಿನ್ನ ತವರು ಮನೆಯವರು ಕೊಟ್ಟ ಸೀರೆಯನ್ನು ತೊಟ್ಟು ಹೂವನ್ನು ಮುಡಿದುಕೊಂಡು ನಿನ್ನ ತವರು ಮನೆಯವರು ಕೊಟ್ಟ ಕುಂಕುಮ ಹಚ್ಚಿಕೊಂಡು ಅಣ್ಣನ ಜೊತೆ ದೇವರ ಗುಡಿಗೆ ಹೋಗಿ ದರ್ಶನ ಪಡೆದು ಬರುವಂತೆ ಹೇಳಮ್ಮ, ಹೇಳು ಅಣ್ಣ, ಹೇಳಣ್ಣ, ನೀನಾದ್ರೂ ಹೇಳಣ್ಣ ಅತ್ತಿಗೆಗೆ ಹೇಳೆಂದು. ಡಾಕ್ಟ್ರೇ, ಇದೆಲ್ಲ ಏನು ಡಾಕ್ಟ್ರೇ? ನನ್ನ ಅಣ್ಣ ಅತ್ತಿಗೆರ ಸಾಯಲು ಏನಾಯಿತು?
ಲಕ್ಷ್ಮಣ, ಲಕ್ಷ್ಮಣ, ನೀನು ಎಷ್ಟು ಹತ್ತು ಕರೆದರೆ ನಿಮ್ಮ ಅತ್ತಿಗೆ ಮತ್ತೆ ಹುಟ್ಟಿ ಬರುವ್ರೆ. ನಡೆಯಪ್ಪ, ಅಂತ್ಯಕ್ರಿಯೆಗೆ ವ್ಯವಸ್ಥೆ ಮಾಡಿ ಬಂದಿರುವ ನಡೆಯಪ್ಪ.
ಡಾಕ್ಟ್ರೇ, ಇದೆಲ್ಲ ಆಗಿದ್ದು ಯಾರಿಂದ ಡಾಕ್ಟ್ರೇ, ಯಾರಿಂದ?
ಯಾರಂತ ಹೇಳುದ್ರ ನಿಲ್ಲಿದೆ. ಇಷ್ಟೆಲ್ಲ ಅನಾಹುತ ಆಗಿದ್ದು ಆ ಪ್ರೇಮರಾಜ್ ಅಂಡ್ ಶಿವರಾಜ್ ಕಾರಣ.
ಪ್ರೇಮರಾಜ್, ಕೊನೆಗೆ ನಿನ್ನ ಛಲ ತೀರಿಸಿಕೊಂಡು ಬಿಟ್ಟೆಯ. ಡಾಕ್ಟ್ರೇ, ಈಗಲೇ ಹೋಗಿ ಆ ಪಾಪಿಗಳ ರುಂಡವನ್ನು ಕಡಿದು ಹಾಕಿ ಬರ್ತೇನೆ.
ಬೇಡಪ್ಪ, ನೀನೇ ಪೊಲೀಸ್ ಖಾತೆಯಲ್ಲಿದ್ದು ಕಾನೂನನ್ನು ಕೈ ತೆಗೆದುಕೊಳ್ಳೋದು ಬೇಡ. ಮೊದಲು ಇವರ ಅಂತ್ಯಕ್ರಿಯೆ ಮಾಡಬೇಕು.
ಇಲ್ಲ ಡಾಕ್ಟ್ರೇ, ಇನ್ನು ಮೇಲೆ ಆ ಪಾಪಿಗಳು ಬದುಕಿರಬಾರದು. ನಾನೊಬ್ಬ ಸರ್ಕಾರ. ಇಲ್ಲ ಡಾಕ್ಟ್ರೇ, ಆ ಪಾಪಿಗಳ ರುಂಡವನ್ನು ಕತ್ತರಿಸಿ ಅವರಿಬ್ಬರ ರಕ್ತದಿಂದಲೇ ನನ್ನ ಅಣ್ಣ ಅತ್ತಿಗರ ಶವ ತೊಳೆಯುವೆ. ನಂತರ ನನ್ನ ಅಣ್ಣ ಅತ್ತಿಗರ ಅಂತ್ಯಕ್ರಿಯೆ. ಶಿವರಾಜ್, ಎಂದೋ ನೀನು ನನ್ನ ಕೈಯಿಂದ ಸತ್ತು ಹೋಗುತ್ತಿದ್ದೆ. ನನ್ನ ತಾಯಿ ಹೇಳಿದ ಒಂದೇ ಒಂದು ಮಾತಿಗೆ ನಿನ್ನನ್ನು ಸುಮ್ಮನೆ ಬಿಡಬೇಕಾಯ್ತು. ಕೊನೆಗೂ ನಿನ್ನ ಛಲ ತೀರಿಸಿಕೊಂಡು ಬಿಟ್ಟೆ ಮಗನೇ. ಇಲ್ಲ ಡಾಕ್ಟ್ರೇ, ನಾನೊಬ್ಬ ಸರ್ಕಾರಿ ಸೇವಕನಿದ್ರು ನನ್ನ ಅಣ್ಣ ಅತ್ತಿಗರ ಪ್ರಾಣ ತೆಗೆದ ಚಾಂಡಾಲರು ಚಿತ್ರಹಿಂಸೆ ಕೊಟ್ಟು ಕೊಲ್ಲುತ್ತೇನೆ. ಇಂದು ಸೂರ್ಯಾಸ್ತ ಆಗುವುದರೊಳಗಾಗಿ ಅವರನ್ನು ಕೊಲ್ಲಲೇ ಬಿಡುವುದಿಲ್ಲ. ಇದು ನನ್ನ ಪ್ರತಿಜ್ಞೆ. ಡಾಕ್ಟ್ರೇ, ಈ ನನ್ನ ಅವಕಾಶಕ್ಕೆ ಅನುಮತಿ ಮಾಡಿಕೊಡ್ತೀರಾ? ಡಾಕ್ಟ್ರೇ, ಅನುಮತಿ ಮಾಡಿಕೊಡ್ತೀರಾ?
ಆಗಲಿ ಲಕ್ಷ್ಮಣ, ಇವರ ಅಂತ್ಯಕ್ರಿಯೆ ಮಾಡಿ ಮುಂದಿನ ಕೆಲಸಕ್ಕೆ ಕೈ ಹಾಕು.
ಅಯ್ಯೋ ಕಂದ, ನೀನಾದರೂ ಬದುಕಿ ಉಳಿಯಬಾರದೈತೆ. ಅಣ್ಣ.
ನಿಲ್ಲು ಪ್ರೇಮರಾಜ್.
ಯಾಕೆ?
ನಮ್ಮ ಭವ್ಯವಾದ ಅರಮನೆಯಲ್ಲಿ ಹೆಜ್ಜೆ ಇಡಲು ನಿನಗೆ ಯಾವ ತರಹದ ಹಕ್ಕು ಇಲ್ಲ ಪ್ರೇಮರಾಜ್.
ಲೇ ಕರಿಯ, ಹರಾಮದ ಕೂಳು ತಿಂದು ಸೊಕ್ಕು ಮಂತನ ಲೇ ಮಗನ.
ಬಾಯಿ ಬುಚ್ಚು ಕತ್ತೆ ನನ್ನ ಮಗನೇ. ಶ್ರೀಮಂತಿಕೆ ಸೊಕ್ಕಿನಿಂದ ಮಾತಾಡಿದರೆ ಒದ್ದು ಹೊರಗೆ ಹಾಕೋಬೇಕಾಗುತ್ತದೆ, ಎಚ್ಚರ.
ಲೇ ಕರಿಯ ಶಿವರಾಜ್, ನನ್ನ ಮನೆಯಲ್ಲಿ ನಾನು ಹಾಕಿದ ಎಂಜಲ ಕೂಳು ತಿಂದು ಬಿದ್ದುಕೊಂಡಿರುವ ನಾಯಿಗಳು ನನಗೆ ಎದುರುತ್ತರ ಕೊಡ್ತೀರಾ? ಇನ್ನೊಂದು ಮಾತು ಮುಂದನಾಡಿದರೆ ಈ ನನ್ನ ಬಂದೂಕಿಗೆ ಆಹುತಿ ಆಗಬೇಕಾದಿತ್ತು.
ನಿನ್ನ ಬಂದುಕಿ ಹೆದರುಗೊಂಡು ನಾವಲ್ಲ, ನಿನ್ನಲ್ಲಿ ತಾಕತ್ತಿದ್ರೆ ಹಾರಿಸಿ ನೋಡೋಣ.
ಲೇ ಪ್ರೇಮರಾಜ್, ಅಲ ಅಲಕಾಸುವೆ ಮಗನೇ, ನಮಗ ಅನ್ಯಾಯ ಮಾಡಿದ ನೀನು ಜೀವಂತವಾಗಿ ಸುಟ್ಟರೂ ನಮ್ಮ ಸಿಟ್ಟು ಕರಗುವುದಿಲ್ಲ. ನಿನ್ನನ್ನು ಸಣ್ಣ ಸಣ್ಣಾಗಿ ಕತ್ತರಿಸಿ ಹದ್ದುಕ್ಕಾಗಿ ಹಾಕಿದರೂ ಸಿಟ್ಟು ಹೋಗುವುದಿಲ್ಲ. ನಿನ್ನನ್ನು ಸುಮ್ಮನೆ ಬಿಡುವುದಿಲ್ಲ.
ಎಲ್ಲೋ ಶಿವರಾಜ್, ಸರಿ ತಪ್ಪು ಎನಿಸಲು ಕೋರ್ಟಲ್ಲ. ಈ ಕೋರ್ಟಿನಲ್ಲಿ ನಾನೇ ವಕೀಲ, ನಾನೇ ನ್ಯಾಯಾಧೀಶ.
ಏ ಲಕ್ಷ್ಮಣ, ನನ್ನದೇನು ತಪ್ಪಿಲ್ಲ, ಇದೆಲ್ಲ ಸಾಹುಕಾರನ ದಗದ.
ಏನಲೇ ಹಣಕಾಲ ಮಗನೇ, ಏನಲೇ ಮಗನೇ, ನಿನ್ನನ್ನು ಅವರ ಹಾಗೆ ಕೊಲ್ಲುವುದಿಲ್ಲ. ನಿನ್ನನ್ನು ಈ ಕೊಡ್ಲಿಯಿಂದ ಚೂರು ಚೂರು ಮಾಡಿ ಕೃಷ್ಣ ಕೆರೆಯಲ್ಲಿರುವ ಮೇಲೆ ಹಾಳಾಕಿ ಬಿಡ್ತೀನಿ ಮಗನೇ.
ಲೇ, ಈ ನನ್ನ ಭವ್ಯವಾದ ಅರಮನೆಗೆ ಬಂದು ಹುಚ್ಚರಾಗಿ ಅರಿಚಿಕೊಳ್ಳುತ್ತಿರುವ ನೀನ್ಯಾರು?
ಎಲ್ಲೋ ಪ್ರೇಮರಾಜ್, ನಿಮ್ಮಂತ ಶ್ರೀಮಂತರ ದಬ್ಬಾಳಿಕೆ ಎಂದು ಕೊನೆಯಾಗಲೇಬೇಕು ಪ್ರೇಮರಾಜ್.
ಲೇ ಲಕ್ಷ್ಮಣ, ಇವರಿಬ್ಬರನ್ನು ಕೊಂದೆ ಎಂದ ಮಾತ್ರಕ್ಕೆ ಬೀಗಬೇಡ. ಈಗ ಅವನ ಹಾಗೆ ನೀನು ನನ್ನ ಬಂದೂಕಿಗೆ ಆಹುತಿ ಆಗುತ್ತೀಯ.
Arrest him.
ಅವನು ಕೊಂದಿಲ್ಲ, ಆ ಕೊಲೆಯನ್ನು ನಾನು ಮಾಡಿದ್ದೇನೆ. ನೋಡಿ, ನನ್ನ ಕೈಯಲ್ಲಿರು.
ಯಾರು ತಪ್ಪು ಮಾಡ್ಯಾರ ನನಗೆ ಗೊತ್ತೈತೆ, ನಡೆ.